ಡಿಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿರೇಪಡಸಲಗಿ ಗ್ರಾಮದ ಕುರನ್ ತೋಟದ ವಸತಿ ಹೊಲಗದ್ದೆಯಲ್ಲಿ ಇರುವ ಮನೆಯೊಂದರಲ್ಲಿ ಒಂಟೆ ಮಹಿಳೆಯನ್ನು ಕೊಲೆ ಮಾಡಲಾದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದ್ದು, ಇದೊಂದು ಕೊಲೆ ಎಂದು ಶಂಕಿಸಲಾಗಿದೆ. ಯಮನವ್ವ ತಂದೆ ಸಿದ್ದನಗೌಡ ಪಾಟೀಲ್ ನಲವತ್ತೈದು ವರ್ಷದ ಮಹಿಳೆ ಕೊಲೆಯಾದ ದುರ್ದೈವಿ ಎಂದು ತಿಳಿದು ಬಂದಿರ್ತದೆ. ಕೊಲೆಯಾದ ಮಹಿಳೆ ಯಮನವ್ವ ಅವಳ ಕತ್ತು ಹಿಸುಕಿ ಹಾಗೂ ಕೈ ಭಾಗದಲ್ಲಿ ಗಾಯಗಳಾಗಿರುವ ಗುರುತುಗಳು ಪತ್ತೆಯಾಗಿದ್ದು, ಘಟನಾ ಸ್ಥಳಕ್ಕೆ ಬಾಗಲಕೋಟೆ ಜಿಲ್ಲಾ S P Siddharth Goyal, D S P Syed Roshan Zameer, C P I Mallappa Maddi, Savalagi P S I Appanna Aigali, A S I Raju Managuli ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಇದ್ದರು. ಸಾವಳಗಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆಯನ್ನು ಬೀಸಿದ್ದು ತನಿಖೆಯನ್ನು ಮುಂದುವರಿಸಿದ್ದಾರೆ.
ಸುಮಾರು ಆರು ಗಂಟೆಗೆ ನಮಗೆ ಮಾಹಿತಿ ಬಂತು, ಹಿರೇಪಳಸ್ಕಿ ಒಂದು ಊರಲ್ಲಿ ನಲವತ್ತರಿಂದ ಐವತ್ತು ವರ್ಷ ಒಬ್ಬರು ಮಹಿಳೆದು ಮರ್ಡರ್ ಥರ ಡೆತ್ ಆಗಿದೆ ಅಂತ ಇನಿಷಿಯಲಿ ಮಾಹಿತಿ ಬಂತು. ನಮ್ಮ ಪಿ ಎಸ್ ಐ, ನಮ್ಮ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿ ಅವರು ವಿಸಿಟ್ ಮಾಡಿದಾಗ ನಮಗೆ ಮರ್ಡರ್ ಥರ ಅಂತ ಡೆತ್ ಡೌಟ್ ಬಂತು. ಆ ವಿಚಾರವಾಗಿ ನಾವು ಸೀನ್ ಆಫ್ ಕ್ರೈಮ್ ಆಫೀಸರ್ಸಿಗೆ ಕರೆದಿದ್ದೀವಿ. ಈಗ ಅವರು ಸೀನ್ ಇನ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸೀನ್ ವಿಸಿಟ್ ಮಾಡಿದ್ದೀನಿ. ಈ ವಿಚಾರವಾಗಿ ಮತ್ತೆ ಯಾವ ರೀತಿ ಆಗಿದೆ, ಆಫೆನ್ಸ್ ಏನಾಗಿದೆ, ನಾವು ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ.
ಏನಾದ್ರು ಆರೋಪಿಗಳನ್ನ ಬಂಧಿಸೋದು?
ಈಗ ತನಿಖೆ ಆದ ನಂತರ ಗೊತ್ತಾಗುತ್ತೆ ಯಾವ ರೀತಿ ಆಫೆನ್ಸ್ ಆಯಿತು. ಕೆಲವು ಜನಕ್ಕೆ ನಾವು ಡಿಟೈನ್ ಮಾಡಿದ್ದೀವಿ, ಬಟ್ ಆಸ್ ಸಸ್ಪೆಕ್ಟ್ ಥರ ಅಷ್ಟೇ ಹೇಳಿದ್ದೀವಿ. ಈಗ ಈಗ ಇದು ಇನ್ಸಿಡೆಂಟ್ ಗೊತ್ತಾದ ನಂತರ ನಮಗೆ ಈಗ ಜಸ್ಟ್ ಟೂ ತ್ರೀ ಅವರ್ಸ್ ಅಷ್ಟೇ ಆಯಿತು. ನಮ್ಮವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಮಗೆ ಯಾರ ಮೇಲೆ ಡೌಟ್ ಸಿಗುತ್ತೆ, ಏನು ಸ್ಟೋರಿ ಕನ್ಫರ್ಮ್ ಆಗುತ್ತೆ, ಅದ್ರ ಪ್ರಕಾರ ನಾವು ಮುಂದಿನ ಕೆಲಸ ಮಾಡ್ತೀವಿ.
ಕನ್ಫರ್ಮ್ ಮಾಡ್ಬೇಕು.
ಮಾಡೋ ಥರನೇ ಅಪೀರ್ ಆಗ್ತಾ ಇದೆ. ಮಾಡೋ ಲೆಕ್ಕಕ್ಕೇನೆ ನಾವು ತಗೋತಾ ಇದ್ದೀವಿ. ಆ ಸೀರಿಯಸ್ನೆಸ್ಸಿಂದಾನೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.